चैलडुड कैनसर्गेन अंतर बिकाजाफ एनवारमेंटल पल्यूशन बिकाजेंज इन लाइफ स्टैल अट लॉ कैनसर्स आर् इनक्रीसिंग क्यानसर्स इनक्रीज आता है आंड वि आर् आलो सी ए ट्रेंड आफ् यंगर् पेशेंट्स ेटिंग क्या क्या नानु पोस्ट ग्रैजुएट आग्दा वेरी रेर्ली वि यूश टू सी क्या द एज आफ् फिफ्टीन ट्वेंटी अरी वेरी रेड ಈಗೆಲ್ಲ ಇಪ್ಪತ್ತು ವರ್ಷಕ್ಕೆ ಬ್ರೆಸ್ಟ್ ಕ್ಯಾನ್ಸರು ಇಪ್ಪತ್ತೈದು ವರ್ಷಕ್ಕೆ ಕೋಲೋ ಕೋಲನ್ ಕ್ಯಾನ್ಸರ್ ದುಡ್ಕೋಡಿಂಗ್ ಕ್ಯಾನ್ಸರು ಇಂಥವೆಲ್ಲ ನೋಡೋಕ್ಕೆ ಶುರು ಮಾಡಿದ್ದೇವೆ ತುಂಬ ತುಂಬ ನೋಡ್ತಾ ಇದ್ದೀವಿ ಒನ್ ಈಸ್ ಇನ್ಕ್ರೀಸಿಂಗ್ ಒಬಿಸಿಟಿ ಇನ್ಕ್ರೀಸಿಂಗ್ ಸ್ಮೋಕಿಂಗ್ ಹ್ಯಾಬ್ರಿಟ್ಸ್ ಇನ್ಕ್ರೀಸಿಂಗ್ ರಾಂಗ್ ಡಯಟ್ರಿ ಪ್ರಾಕ್ಟೀಸ್ ಸಿಕ್ಕಾಪಟ್ಟೆ ಮೀಟ್ ಈಟಿಂಗ್ ಸಿಕ್ಕ ರೆಡ್ಯೂಸ್ಡ್ ವೆಜಿಟೇಬಲ್ ಆ್ಯಂಡ್ ಫ್ರೂಟ್ ಕನ್ಸಮ್ಷನ್ಸ್ ಆಲ್ಕೋಹಾಲ್ ಇನ್ಕ್ರೀಸಿಂಗ್ ಆಲ್ಕೋಹಾಲ್ ಇಂಟೇಕ್ ಒಬಿಸಿಟಿ ಇನ್ಕ್ರೀಸಿಂಗ್ ಇಂಥವೆಲ್ಲ ಜಾಸ್ತಿ ಆಗ್ತಾ ಇರೋದ್ರಿಂದ ಎರಡನೇದಾಗಿ ಲೈಫ್ ಸ್ಟೈಲ್ ಇದು ಲೈಫ್ ಸ್ಟಾನ್ ಆಲ್ಸೋ ಇಸ್ ಎಕ್ಸ್ಪೆಂಡಿಂಗ್ ಇನ್ಫೆಕ್ಷನ್ ಇಂದ ಹಾರ್ಟ್ ಪ್ರಾಬ್ಲಮ್ಸಿಂದ ಡೆತ್ ಆಗೋದು ಕಮ್ಮಿ ಆಗ್ತಾಯಿದೆ ಸಾಯ್ತಾಗ ಕಮ್ಮಿ ಆಗ್ತಾ ಇದೆ ಸೊ ಪೀಪಲ್ ಆರ್ ಲಿವಿಂಗ್ ಫಾರ್ ಲಾಂಗರ್ ಪೀರಿಯಡ್ ಆ್ಯಂಡ್ ಇಫ್ ಯು ಲಿವ್ ಲಾಂಗ್ ಯು ವಿಲ್ ಗೆಟ್ ಕ್ಯಾನ್ಸರ್ ನೋಡಿದರೆ ಆಲ್ಮೋಸ್ಟ್ ತರ್ಟಿ ಪರ್ಸೆಂಟ್ ಇಯರ್ಸ್ ಆ ಥರ ಆ ನೋಡಿದರೆ अप्राक्सीमेटलीपोर्टेबल कैसस् प्रति वर्ष डयग्नोज आगते हैं इंडिया अलो दिसूज नंबर बट आक् दिसट्रू नंबर अंडर डयग्नोसोटिंग वेरी कामन बिकाज नम देश द्रिपेन्सापल इनटी लाइक बैंग्लोर आटीस टू हेल्थलिस ಸೊ ಅವರಿಗೆಲ್ಲ ಆಕ್ಸೆಸ್ ಟು ಹೆಲ್ತ್ ಕೇರ್ ಈಸ್ ವೆರಿ ಅನಿಕ್ವಲ್ ದಿಸ್ ಇಯರ್ ದೋಟಿವ್ ಇಂಟರ್ನ್ಯಾಷನಲ್ ಚೈಲ್ಡ್ಹುಡ್ ಕ್ಯಾನ್ಸರ್ ಡೇ ವಿಚ್ ಎರ್ ಆನ್ ಫಿಫ್ಟೀನ್ ಫೆಬ್ರವರಿ ದಿಸ್ ಇಯರ್ ದ ಮೋಟಿವ್ ಈಸ್ ಅನ್ವೆಲಿಂಗ್ ಚಾಲೆಂಜಸ್ ಅಂತ ಅಂದರೆ ಈಗ ಆಕ್ಸೆಸ್ ಟು ಹೆಲ್ತ್ ಕೇರ್ ಯಾವ ಥರ ಇಂಪ್ರೂವ್ ಮಾಡಬೇಕು ಇನ್ಇಕ್ವಾಲಿಟಿ ಶುಡ್ ಬಿಲ್ ಇಸ್ಟ್ ಅಂದರೆ ಎವ್ರಿಬಡಿ ಹ್ಯಾಸ್ ರೈಟ್ ಟು ಟ್ ಈಸ್ ದ ಮೋಟವ್ ಗ್ಲೋಬಲಿ ದಿಸ್ ಇಯರ್ ಲೈಕ್ ಸರ್ ಓಸ್ಟೆಲಿಂಗ್ ಇನ್ ದ ಲಾಸ್ಟ್ ಹ್ ಬೀನ್ ದಿಸ್ವೀಟ್ ಫಾರ್ ಕ್ಲೋಸ್ ಟು ಟ್ವೆಂಟಿ ಇಯರ್ಸ್ ಆ್ಯಂಡ್ ಐವ್ ಬೀನ್ ಇನ್ ಇಂಡಿಯಾ ಫಾರ್ ಆಲ್ಮೋಸ್ಟ್ ಕ್ಲೋಸ್ ಟು ಫಿಫ್ಟೀನ್ ಇಯರ್ಸ್ ನಾವು ಸೊ ನಾನು ಏನು ನೋಡ್ತಾ ಇದ್ದೀನಿ ಟ್ರೆಂಡ್ ಅಂತ ಹೇಳಿದರೆ ಡೆಫಿನೆಟ್ಲಿ ಚೈಲ್ಡ್ಹುಡ್ ಕ್ಯಾನ್ಸರ್ ಇನ್ಸಿಡೆಂಟ್ಸ್ ಇನ್ಕ್ರೀಸ್ ಆಗ್ತಾ ಇದೆ ಅದು ವೆದರ್ ರಿಯಲಿ ಸಿ ತೊಂಬತ್ತೈದು ಪರ್ಸೆಂಟ್ ಮಕ್ಕಳಲ್ಲಿ ಗೊತ್ತಿರೋದು ಕಾರಣಗಳು ಇಲ್ಲ ಓನ್ಲಿ ಫೈವ್ ಪರ್ಸೆಂಟ್ ಆಫ್ ದ ಟೈಮ್ ವಿ ಹ್ಯಾವ್ ಸಮ್ ಜೆನೆಟಿಕ್ ಆರ್ ಎನ್ವೈರ್ಮೆಂಟಲ್ ಕಾಸಸ್ ಆರ್ ಇನ್ಫೆಕ್ಷನ್ಸ್ ಫಾರ್ ಎಕ್ಸಾಂಪಲ್ ಸೊ ಈಗ ವೆದರ್ ಇಟ್ ಈಸ್ ರಿಯಲಿ ರಿಲೇಟೆಡ್ ಟು ಲೈಫ್ ಸ್ಟೈಲ್ ಕ್ವಾಡಿಫಿಕೇಷನ್ಸ್ ಲೈಕ್ ಸರ್ಒ್ ಮೆನ್ಷನಿಂಗ್ ಡಿಫಿಕಲ್ಟ್ಸೆ ಬಟ್ ಡೆಫಿನೆಟ್ಲಿ ಇನ್ಸುರೆನ್ಸ್ ಇನ್ಕ್ರೀಸ್ ಆಗ್ತಾ ಇದೆ ಮೇ ಬಿ ಇಟ್ ಇಸ್ ಬಿಕಾಲ್ಅ ಬೆಟರ್ ಡಯಾಗ್ನೋಸ್ಟಿಕ್ ಫೆಸಿಲಿಟೀಸ್ ಆಕ್ಸೆಸ್ ರಿಪೋರ್ಟಿಂಗ್ ಅದರಿಂದ ಇರ್ಬೋದು ಬಟ್ ಪಾಸಿಟಿವ್ ಮೆಸೇಜ್ ಏನಂತ ಹೇಳಿದರೆ ಮಕ್ಕಳಲ್ಲಿ ಕ್ಯಾನ್ಸರ್ ಬೇರೆ ಬೇರೆ ರೀತಿ ಫಾರ್ ಎಕ್ಸಾಂಪಲ್ ಸರ್ವ ಸ್ಟಿಂಗ್ ಅಡಲ್ಟ್ಸಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಲಂಗ್ ಕ್ಯಾನ್ಸರ್ ಕೋಲಾಂಗ್ ಕ್ಯಾನ್ಸರ್ ಇದೆಲ್ಲ ಕಾಮನ್ ಸರ್ವಿಂಗ್ಸ್ ಅಡಲ್ಟ್ಸಲ್ಲಿ ಈ ಥರ ಕ್ಯಾನ್ಸರ್ಸ್ ಕಾಮನ್ ಆಗಿ ನೋಡ್ತೀವಿ ಮಕ್ಕಳಲ್ಲಿ ಫಾರ್ ಎಕ್ಸಾಂಪಲ್ ನ್ಯೂಕೀಮಿಯಾ ರಿಫೋಮಾ ಬ್ರೈನ್ ಟ್ಯೂಮರ್ಸ್

As we know, is a world, cancer, day you know, closing the gap is uh, you know the message. So, uh, uh, people, uh, uh, in our country, Sakshatu post graduates, the oncology is a recognized field. Agarothi lagda, yeah. uh, doctors, he field choose and many doctors are passing out every year. So, hopefully, one CTL na ಮಾಡ್ತಿರೋ ಈ ಕ್ವಾಲಿಟಿ ವರ್ಕ್ ಈವನ್ ಟಯರ್ ಟಯರ್ ತ್ರೀ ಸಿಟೀಸಲ್ಲೂ ಸ್ಲೋಲಿ ಅಂದರೆ ಇದು ದಿಸ್ ಇಸ್ ನಾಟ್ ಗೋಯಿಂಗ್ ಟು ಹ್ಯಾಪನ್ ಓವರ್ ನೈಟ್ ಮೇ ಬಿ ಟೆನ್ ಫಿಫ್ಟೀನ್ ಇಯರ್ಸ್ ಲೇಟರ್ ವೆನ್ ವಿ ಮೀಟ್ ಅಗೇನ್ ಇಟ್ ವಿಲ್ ಬಿ ಅ ಕಂಪ್ಲೀಟ್ಲಿ ಡಿಫ್ರೆನ್ಸ್ ಇನ್ ಅಲ್ಲಿ ಇಟ್ ವಿಲ್ ಬಿ ಫಾರ್ ದ ಬೆಟರ್ಮೆಂಟ್ ಆಫ್ ಅವರ್ ಕಂಟ್ರಿ ಆ್ಯಂಡ್ ಟ್ರೂಲಿ ಎವ್ರಿ ಚೈಲ್ಡ್ ಒಬ್ಬ ಪೇಶ್ ಏಜೆಂಟ್ ಅಂತಂದ್ರೆ ಈ ತ್ರಿಕೋನದ ರೀತಿಯ ಅಥವಾ ಎಕ್ಸ್ಟರ್ನಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ಬೋದು ಅಥವಾ ಹೇಗಾದರೂ ಅದು ಅನುವಂಶ್ಯಕವಾಗಿ ಬಂದಿರೋ ಹೇಳ್ಬೋದು ಒಟ್ಟಿನಲ್ಲಿ ಯಾವುದಾದ್ರೂ ಒಂದು ಕಾಸ್ಟ್ ನೋಡ್ತೀವಿ ನಾವು ಅದನ್ನು ಬಟ್ ಎಲ್ಲದನ್ನು ನಾವು ಮೂಲ ಹುಡುಕ್ತಾ ಹೋದರೆ ಅದು ಟ್ರೀಟ್ಮೆಂಟೇ ಡಿಲೇ ಆಗಿಬಿಡುತ್ತೆ ಸೊ ಹಾಗಾಗಿ ಪೂರಕವಾಗಿ ನಾವು ಏನು ಮಾಡ್ಬೋದು ಒಂದು ರಿಸ್ಕ್ ಫ್ಯಾಕ್ಟರ್ಸ್ನ ತಡೆಗಟ್ಟಬಹುದು ಆ ಒಂದು ಎಜುಕೇಷನ್ನ ನಾವು ಮಾಡ್ಬೋದು ಇನ್ಫೆಕ್ಷನ್ನ ನಾವು ಕಂಟ್ರೋಲ್ ಮಾಡೋದಕ್ಕೆ ವ್ಯಾಕ್ಸಿನೇಷನ್ ಮಾಡ್ಬೋದು ಈಗ ಹೆಚ್ ಪಿ ವಿ ವ್ಯಾಕ್ಸಿನೇಷನ್ ಸರ್ಕಾರದವರು ಅನೌನ್ಸ್ ಮಾಡಿದ್ದಾರೆ ನಮ್ಮಲ್ಲೇ ಅದು ಎಕ್ಸೀರಿಯಂ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಅದನ್ನು ತಯಾರಿ ಮಾಡ್ತಾರೆ ಮೊದಲು ನಾವು ಇಂಪೋರ್ಟ್ ಮಾಡ್ತಾ ಇದ್ವಿ ಅದನ್ನು ಸೊ ಒಂದು ಏಜ್ ಗ್ರೂಪಲ್ಲಿ ಅದನ್ನು ಕೊಟ್ಟಾಗ ಮುಂದೆ ಮದುವೆ ಆಗಿ ಸೆಕ್ಷೋರ್ ಆಗೋದಕ್ಕಿಂತ ಮುಂಚೆ ಅವ್ರಿಗೆ ಇಮ್ಯುನಿಟಿ ಮಾಡಿರುತ್ತೆ ಆಮೇಲೆ ಲಿವರ್ ಕ್ಯಾನ್ಸರ್ಸ್ನ ಪ್ರಿವೆಂಟ್ ಮಾಡೋದಕ್ಕೆ ಹೆಪಟೈಟಿಸ್ ಬಿ ವ್ಯಾಕ್ಸಿನ್ನ ನಾವು ಕೊಡ್ತಾ ಇದೀವಿ ಸೊ ಮುಂದೆ ಮುಂಚೆ ಹೆಲ್ತ್ ಕೇರ್ ಪ್ರೊಫೆಷನಲ್ಸ್ಗೆ ಕೊಡ್ತಾ ಇದ್ದರು ಈಗ ಎಲ್ಲ ಸಾರ್ವಜನಿಕರಿಗೂ ಯಾಕಂದರೆ ಅದು ಸ್ಪ್ರೆಡ್ ಇಂದ ಹರಡುತ್ತೆ ಸೊ ಹಾಗಾಗಿ ಹೆಪಟೈಟಿಸ್ ಬಿ ಬಂದವರೆಲ್ಲರಿಗೂ ಕ್ಯಾನ್ಸರ್ ಬರುತ್ತೆ ಅಂತ ಕ್ಯಾನ್ಸರ್ ಇನ್ ಚೈಲ್ಡ್ ಪ್ರಿವೆಂಟ್ ಮಾಡಬೇಕಾದ್ರೆ ನಾವು ಏನಂತೀವಿ ಆಯುರ್ವೇದದಲ್ಲಿ ಗರ್ಭಿಣಿ ಪರಿಚರ್ಯದಿಂದ ಸ್ಟಾರ್ಟ್ ಆಗುತ್ತೆ ಸೊ ಇಫ್ ಗರ್ಭಿಣಿ ಪರಿಚರ್ಯದಲ್ಲಿ ಪ್ರೀ ನೆಟಲ್ ನೆಟಲ್ ಪೋಸ್ಟ್ ನೆಟಲ್ ಕೇರ್ ಚೆನ್ನಾಗಿತ್ತು ಒಳ್ಳೆ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಂಡು ಜೀವನ ಶೈಲಿಯನ್ನು ಅಳವಡಿಸಿಕೊಂಡ್ರೆ ದ ಪ್ರೊಜೆನಿ ವಿಲ್ ಬಿ ಹೆಲ್ದಿ ಅಂತೀವಿ ಸೊ ಒನ್ಸ್ ದ ಹೆಲ್ದಿ ಪ್ರೊಜೆನಿ ಇದ್ದಾಗ ದ ರೇಟ್ ಆಫ್ ಇನ್ಫೆಕ್ಷನ್ಸ್ ಅಥವಾ ಇನ್ಫ್ಲಮೇಶನ್ಸ್ ಬಾಡಿಯಲ್ಲಿ ಅಥವಾ ದ ಆಕ್ಟಿವ್ ಇಮ್ಯೂನ್ ಸಿಸ್ಟಮ್ ಏನಿರುತ್ತೆ ದಟ್ ಕ್ಯಾನ್ ಪ್ರೊಟೆಕ್ಟ್ ದ ಚೈಲ್ಡ್ ಆಫ್ ದ ಕಿಡ್ ಫ್ರಮ್ ವೇರಿಯಸ್ ಇನ್ಫೆಕ್ಷನ್ ಡಿಸೀಸಸ್ ಆಮೇಲೆ ಇಂಥ ಮಹಾಕಾಯಿಲೆಯನ್ನು ನಾವು ಪ್ರಿವೆಂಟ್ ಮಾಡಬಹುದು ಅದ್ರ ಜೊತೆಗೆ ಒನ್ಸ್ ದ ಕಿಡ್ ಇಸ್ ಬಾರ್ನ್ ಆರ್ ದ ಚೈಲ್ಡ್ ಇಸ್ ಬಾರ್ನ್ ಹೌ ಟು ಪ್ರಿವೆಂಟ್ ದಿಸ್ ಪೀಡಿಯಾಟ್ರಿ ಕ್ಯಾನ್ಸರ್ಸ್ ಅಂದರೆ ಇನ್ ಆಯುರ್ವೇದ ವಿಫ್ ಥೆರಪೀಸ್ ಆಯುರ್ವೇದದಲ್ಲಿ ಆಯುರ್ವೇದದೇ ಪ್ರಕಾರ ಅಂಥದ್ದು ಇಮ್ಯುನೈಸೇಷನ್ಸ್ ಅಂತೀವಿ ನಾವು ಪ್ರಾಬಬ್ಲಿ ನಾವು ಪುಷ್ಯ ನಕ್ಷತ್ರ ದಿನ ಸ್ವರ್ಣಾಮೃತ ಪ್ರಾಶನ ಅಂತ ಹಾಕ್ತೀವಿ ಪ್ರತಿ ತಿಂಗಳು ಸೊ ಇಟ್ ಈಸ್ ಹ್ಯಾವ್ ಎ ಮೇಜರ್ ಇಂಪ್ಯಾಕ್ಟ್ ಆನ್ ದ ಪ್ರಾಪರ್ ಡೆವಲಪ್ಮೆಂಟ್ ಆಫ್ ದ ಕಿಡ್ಸ್ ಅಂಡ್ ದ ಪಿಡಿಯಾಟ್ರಿಷಿಯನ್ಸ್ ಆ್ಯಂಡ್ ಪ್ರಾಪರ್ ಡೆವಲಪ್ಮೆಂಟ್ ಆಫ್ ದ ಇಮ್ಯೂನ್ ಸಿಸ್ಟಮ್ ಸೊ ದೀಸ್ ಆಲ್ ಥಿಂಗ್ಸ್ ಏನಾಗುತ್ತೆ ಅಂದರೆ ಇದು ನಮ್ಮ ಇಮ್ಯೂನ್ ಸಿಸ್ಟಮ್ನ ಆಕ್ಟಿವ್ ಆಗಿರುತ್ತೆ ಯಾವಾಗ ನಮ್ಮ ಇಮ್ಯೂನ್ ಸಿಸ್ಟಮ್ ಆ್ಯಕ್ಟಿವ್ ಆಗಿ ನಮ್ಮ ವ್ಯಾಧಿ ರೋಗ ನಿರೋಧಕ ಶಕ್ತಿ ಆಕ್ಟಿವ್ ಆಗಿರುತ್ತೋ ಪ್ರಾಬಬ್ಲಿ ನಮ್ಮ ಡಿಸೀಸ್ ಫೈಟಿಂಗ್ ಕೆಪಾಸಿಟಿ ಜಾಸ್ತಿ ಆದಾಗ ವಿ ಕ್ಯಾನ್ ಅವಾಯ್ಡ್ ದೀಸ್ ಡಿಸೀಸ್ ಅದ್ರ ಜೊತೆಗೆ ನಾವು ಪೀರಿಯಾಡಿಕಲ್ ಕೋಮಾರ ನೃತ್ಯ ಪಂಚಕರ್ಮ ಥೆರಪೀಸ್ ಅಂತೀವಿ ಸೊ ಯಾವಾಗ ಪಂಚಕರ್ಮ ಥೆರಪೀಸ್ ಮಾಡ್ತೀವೋ ಇಟ್ ವಿಲ್ ಹೆಲ್ಪ್ ಇನ್ ಏನು ಟಾಕ್ಸಿನ್ಸ್ ಇರುತ್ತೆ ಬಾಡಿಯಲ್ಲಿ ಅಕ್ಯುಮುಲೇಟೆಡ್ ಅದನ್ನ ಒಂದು ನಾವು ಹೊರಗಡೆ ತೆಗೆದು ಹಾಕ್ತೀವಿ ಹಾಗಾಗಿ ನಮ್ಮ ಗಳೆಲ್ಲ ಚೆನ್ನಾಗಿ ಫಂಕ್ಷನ್ಸ್ ಆಗ್ತಾ ಇರುತ್ತೆ ಆಮೇಲೆ ಏನಾದರೂ ಇನ್ಫ್ಲಮೇಶನ್ಸ್ ಪ್ರೋಸೆಸ್ ಅಂಡರ್ ಗೋಯಿಂಗ್ ಆಲ್ಸೋ ಕ್ಯಾನ್ ಬಿ ಕಂಟ್ರೋಲ್ ಅದ್ರ ಜೊತೆಗೆ ನಾವು ಆಯುರ್ವೇದದಲ್ಲಿ ಹೇಳಿರುವಂಥದ್ದು ಇಮ್ಯೂನ್ ಬೂಸ್ಟರ್ಸ್ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ ವಿ ಹ್ಯಾವ್ ವೆರಿ ಗುಡ್ ಇಮ್ಯೂನ್ ಬೂಸ್ಟರ್ ಅರ್ಬ್ಸ್ ಅಂತೀವಿ ಲೈಕ್ ಬ್ರಾಹ್ಮಿ ಕೊಡ್ಬೋದು ಅಮೃತ ಬಳ್ಳಿ ಇರ್ಬೋದು ಅಶ್ವಗಂಧ ಇರ್ಬೋದು ಇಂಥದ್ದೆಲ್ಲ ಕೊಟ್ಟರೆ ಡೆವಲಪ್ಮೆಂಟ್ಸ್ ಆಗುತ್ತೆ ಜೊತೆಗೆ ಆ ಇಮ್ಯೂನ್ ಸಿಸ್ಟಮು ಕೆಲಸ ಚೆನ್ನಾಗಿ ಮಾಡುತ್ತೆ ಹಾಗಾಗಿ ಮುಂದೆ ಬರುವ ತೊಂದರೆಗಳಿಂದನೂ ಅವಾಯ್ಡ್ ಮಾಡೋ ಅವಾಯ್ಡ್ ಆಗ್ಬೋದು ಅಥವಾ ಅವಾಯ್ಡ್ ಮಾಡ್ಕೋಬೋದು